जय हे महिषासुरमर्दिनि रम्यकपर्दिनि सुतरोषिणि दुर्मदशोषिणि।
ಗೋಪಿಕಾ ಜೀವನಸ್ಮರಣಂ ಗೋವಿಂದ ಗೋವಿಂದ. ಜಾನಕೀಕಾಂತಸ್ಮರಣಂ ಜೈ ಜೈ ರಾಮ ರಾಮ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್. ಇವತ್ತು ಶರನ್ನವರಾತ್ರಿಯ ಆರನೇ ದಿನ. ಇವತ್ತು ಮಾತೆಗೆ ಕಾತ್ಯಾಯನಿ ಅಂತ ಹೆಸರು. ಯಾಕಂದರೆ ಒಂದೊಂದು ದಿನನೂ ನೋಡ್ಕೊಂತ ಬಂದ್ವಿ ದೇವಿ ಏನಕ್ಕೆ ಅವತಾರ ಮಾಡಿದ್ಲು ಅಂತ. ನಿನ್ನೆ ನೋಡಿದ್ವಿ ತಾರಕಾಸುರನ ವಧ ಮಾಡೋಕ್ಕೆ ಬಂದ್ಲು ಅಂತೇಳಿ. ಅದು ಬ್ರಹ್ಮಚಾರಿಣಿಯಾಗಿ ತಪಸ್ಸು ಮಾಡಿ ಕೂಷ್ಮಾಂಡದರ ಒಂದು ಅಣುವಾಗಿ ಆ ಹೊಟ್ಟೆಯಲ್ಲಿ ಹೋಗಿ ಕೂತು ನಿನ್ನೆ ಆ ಪಾರ್ವತಿಯ ಹೊಟ್ಟೆಯಲ್ಲೇ ಇದಾಗಿ ತಾಯಿಯೇ ಒಂದು ಕೂಷ್ಮಾಂಡರೊಳದ ಒಂದು ಅಣುವಾಗಿ ಹುಟ್ಟಿ ನಿನ್ನೆ ಬಂದು ತಾರಕಾಸುರನಾಗಿ ಬಂದು ಸ್ಕಂದ ಸುಬ್ರಹ್ಮಣ್ಯ ಅಂತ ಹೆಸರಿನಲ್ಲಿ ತಾರಕಾಸುರನ ವಧೆಗಾಗಿ ಬಂದ. ಯಾಕಂದರೆ ಸುಮ್ಮನೆ ಎಂದ ಭಗವಂತನೂ ಯಾವ ಅವತಾರಗಳೂ ಇಲ್ಲ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂಥೇಳಿ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಅಂದರೆ ಯದಾ ಯದಾ ಹಿ ಧರ್ಮಸ್ಯ, ಯಾವಾಗ ಯಾವಾಗೆಲ್ಲ ಧರ್ಮಕ್ಕೆ ಹಾನಿಯಾಗತ್ತೋ ಅವಾಗ ನಾನು ಅವತಾರ ಮಾಡ್ತೀನಿ ಎಂದ. ಯಾವಾಗ ಧರ್ಮಕ್ಕೆ ಹಾನಿ ಆಯಿತು? ನಾವು ನೋಡಿದ್ರೆ ಕೃಷ್ಣಾವತಾರ ಏನಕ್ಕಾಯಿತು, ರಾಮಾವತಾರ ಏನಕ್ಕಾಯಿತು, ಕಲ್ಕಿ ಅವತಾರ ಆಗೋದು ಏನಕ್ಕಾಗತ್ತೆ, ಈಗಲೇ ಅದನ್ನು ಹೇಳಿದ್ದಾರೆ.
ಮಹಾಭಾಗವತ ಪುರಾಣಗಳಲ್ಲೆಲ್ಲ ಅದನ್ನು ಹೇಳಿದ್ದಾರೆ. ಅದೇ ಥರ ನರಸಿಂಹ ಅವತಾರ ಏನಕ್ಕಾಯಿತು, ಎಲ್ಲ ಒಂದು ಕಾರಣವಿಲ್ಲದೆ ಯಾವ ಅವತಾರವೂ ಭಗವಂತಂದಿಲ್ಲ. ಆರ್ಥ ವಿಷಿಣ್ಣ ವಿಶಿತಲಾಶ್ಚ ಭೀತಾಃ ಘೋರೇಷು ಚ ವ್ಯಾಧಿಷು ವರ್ತಮಾನಾಃ ಸಂಕೀರ್ತ್ಯ ನಾರಾಯಣ ಶಬ್ದ ಮಾತ್ರ ನಿಮುಖ ದುಃಖ ಸುಖಿನೋ ಭವಂತು ಅಂತ. ಯಾವಾಗಲೆಲ್ಲ ಅವಲ್ಲೂ ವಿಷ್ಣು ಸಹಸ್ರಮಲ್ಲೂ ಅದೇ ಥರ ಹೇಳ್ದ. ಯಾವಾಗ ಯಾವಾಗೆಲ್ಲ ಧರ್ಮಗಳು ಅನಿಶವಾಗುತ್ತೋ ಮತ್ತು ಸಾಧುಗಳಿಗೆ ಕಷ್ಟ ಕೊಡ್ತಾ ಬರ್ತಾರೋ ಅಸುರರುಗಳೆಲ್ಲ, ಅವಾಗ ನಾನು ಮತ್ತೆ ಮತ್ತೆ ಅವತಾರ ಮಾಡ್ತೀನಿ ಅಂದ ಭಗವಂತ. ಭಗವದ್ಗೀತೆಯಲ್ಲೂ ಹೇಳಿದ, ವಿಷ್ಣು ಸಹಸ್ರನಾಮಲ್ಲೂ ಅದನ್ನೇ ಹೇಳಿದಾನೆ. ಅದರಿಂದ ಭಗವಂತ ಯಾವುದೋ ಅವತಾರಗಳನ್ನು ಸುಮ್ಮನೆ ಆಗಿಲ್ಲ. ಅದರಿಂದ ಅವತಾರಗಳು ಎಲ್ಲವೂ ಪ್ರಯೋಜನಕವಾಗಿ ಎಲ್ಲರೂ ಅಸುರಗಳನ್ನು ಸಂಹಾರ ಮಾಡೋಕ್ಕಾಗಿಯೇ ಎಲ್ಲ ಅವತಾರಗಳು ಭಗವಂತ ಮಾಡ್ತಾ ಬಂದ. ದಶ ಅವತಾರಗಳು, ಕೂರ್ಮ ಅವತಾರ ಆಗಲಿ, ನರಸಿಂಹ ಅವತಾರ ಆಗಲಿ, ಮತ್ಸ್ಯ ಆಗಲಿ, ವರಾಹವಾಗಲಿ, ಎಲ್ಲ ಅವತ ಭೂಮಿನ ಕಾಪಾಡಕ್ಕೆ ವರಾಹ ಅವತಾರ ಆದ. ಒಂದೊಂದು ಅವತಾರಗಳನ್ನು ಅಷ್ಟೇ, ಎಲ್ಲ ಅವತಾರಗಳು ಅವನು ಭಗವಂತನ ಭೂಮಿಲಿರುವ ಅಸುರರುಗಳಿಂದ ತಾಪ ತಡೆಯಲಾಗದೆ, ಅವರ ಅವರ ಕಷ್ಟಗಳನ್ನು ತಡೆಯಲಾಗದೆ ಇದ್ದಾಗಲೇ ಭಗವಂತನ ಹೋಗಿ ದೇವತೆಗಳು ಪ್ರಾರ್ಥಿಸಿದಾಗ ಭಗವಂತ ಅವತಾರಗಳನ್ನು ಮಾಡ್ತಾ ಬಂದ. ಅದೇ ಥರನೇ ಈ ಕಾತ್ಯಾಯನಿ ಅನ್ನುವ ದೇವತೆಯು ಅವತಾರ. ನಿನ್ನೆ ನೋಡಿದ್ವಿ, ಮಧುಕೈಟಭರು ಬಂದರು, ಅವರಿಗಾಗಿ ಭಗವಂತ ಹಯಗ್ರೀವ ಒಂದು ಅವತಾರ ತಗೊಂಡು ಅವ್ರನ್ನ ಸಂಹಾರ ಮಾಡ್ದ ಅಂಥೇಳಿ ನಿನ್ನೆ ಒಂದು ಕತೆ ನೋಡಿದ್ವಿ ದೇವಿ ಭಾಗವತದಲ್ಲಿ. ಹಯಗ್ರೀವ ಅವತಾರ ಯಾಕಾಯಿತು ಅಂದರೆ, ಆ ಸಂಹಾರ ಹಯಗ್ರೀವ ಅನ್ನುವ ಒಂದು ಅಸುರನ ಸಂಹಾರಕ್ಕಾಗಿ ಹಯಗ್ರೀವ ಅವತಾರವಾಯಿತು. ಅದೇ ಥರ ಎಲ್ಲ ಪುರಾಣಗಳಲ್ಲೂ ಭಗವಂತನ ಅವತಾರ. ಸುಮ್ಮನೆ ಸ್ಕಾಂದವನು ಯಾಕೆ ನಿನ್ನೆ ಅವತಾರ ಮಾಡಿದ್ದು ದೇವಿ, ಸ್ಕಾಂದನ ಮಗ ಸುಬ್ರಹ್ಮಣ್ಯ ಏನಕ್ಕೆ ಅವತಾರ ಮಾಡ್ದ? ತಾರಕವತೆಗಾಗಿ. ಅದೇ ಥರ ಇವತ್ತು ಈ ದೇವಿಯು ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ಅಂತ ವೇದನೆ ಹೇಳುತ್ತೆ. ಕಾತ್ಯಾಯನಿ ಅಂತೇಳಿ ವೇದದಲ್ಲೇ ಹೇಳಿರುವ ಈ ಮಾತೆ ಅವತಾರ ಏನಕ್ಕಾಯಿತು ಅಂದರೆ ಮಹಿಷಾಸುರನ ವಧೆ, ಮಹಿಷಾಸುರಮರ್ಧಿನಿ ಅಂತೇಳಿ ಒಂದು ಅದು ಇದು ಬಂದು ಒಂದು ಇದನ್ನೇ ಒಂದು ಗೀತೆನೇ ಇದೆ ಅಲ್ವಾ, ಅದೇ ಥರ ಹಾಡೇ ಇದೆ. ಅದೇ ಥರನೇ ಆ ಮಹಿಷಾಸುರನ ಮರ್ ವಧ ಮಾಡೋಕ್ಕಾಗಿ ತಾಯಿ ಅವತಾರ ಮಾಡಿದ್ಲು. ಯಾವಾಗ ಹೇಗೆ ಅಂತ ಹೇಳಿದಾಗ, ಒಂದ್ಸಲ ಮಹಿಷಾಸುರನು ತುಂಬ ಬಲವಂತ, ಅವನು ತಪಸ್ಸು ಮಾಡಿ ತುಂಬ ಅಸುರರುಗಳಿಗೆ ಸಾಧಾರಣವಾಗಿ ಮಾಯಾವಿಗಳು ನಿನ್ನೆ ನೋಡಿದ್ವಿ, ತುಂಬ ಶಕ್ತಿವಂತರಾಗಿರ್ತಾರೆ ಅವರು. ತುಂಬ ಶಕ್ತಿಯಾಗಿ ಇಂದ್ರನ ಹತ್ರ ಯುದ್ಧಕ್ಕೆ ಹೋಗ್ತಾರೆ. ಎಲ್ಲರೂ ಹತ್ರ ಯುದ್ಧಕ್ಕೆ ಹೋದ್ಕೊಳ್ಳೋ ಅವರೆಲ್ಲ ಹೋಗಿ ಬ್ರಹ್ಮನ ಪ್ರಾರ್ಥಿಸ್ತಾರೆ. ಬ್ರಹ್ಮನು ಶಿವನು ಏನ್ ಮಾಡ್ತಾರೆ ಅಂದ್ರೆ ವಿಷ್ಣು ಹತ್ರ ಬಂದು ಪ್ರಾರ್ಥಿಸ್ಕೊಂತಾರೆ, ಈ ತರ ಮಹಿಷಾಸುರ ನಮಗೆಲ್ಲ ತುಂಬಾ ಕಷ್ಟ ಕೊಡ್ತಾ ಇದ್ದಾನೆ, ಇವನಿಗೆ ಏನ್ ಮಾಡಬೇಕು, ಏನ್ ಮಾಡೋದು ಅಂದ್ಕೂಡ್ಲೆ ಅವನನ್ನ ನಮ್ಮಿಂದ ವಧ ಮಾಡಕ್ ಸಾಧ್ಯವಿಲ್ಲ, ಅವನನ್ನು ಒಂದು ಸ್ತ್ರೀಯಿಂದನೇ ವಧೆ ಆಗಬೇಕು ಅಂಥೇಳಿ ತನ್ನ ಮಾಯೆಯಾದ ಕಾತ್ಯಾಯಿನಿ ಅಂದ್ರೆ ಮಹಿಷಾಸುರ ಆದ ಪಾರ್ವತಿಯನ್ನು ಕರೆದು, ನೀನು ಈ ಥರ ಮಹಿಷಾಸುರ ಕಾತ್ಯಾಯಿನಿ ಅಂಥೇಳಿ ಒಂದು ಅವತಾರ ಮಾಡಿ ತಗಬೇಕು ಅಂಥೇಳಿ ಇದು ವಿಷ್ಣು ಹೇಳ್ತಾನೆ, ಅವತಾರ ಮಾಡಬೇಕು. ಸರಿ, ಅವಳು ಹಾಗೇ ಆಗ್ಲಿ ಅಂತಾಳೆ. ಸರಿ, ಈ ಮಹಿಷಾಸುರ ಯಾರು, ಇವನು ಏನನ್ನು ವರ ಪಡೆದಿದ್ದ? ಮಹಿಷಾಸುರ ತಪಸ್ಸು, ಬ್ರಹ್ಮನನ್ನು ತಪಸ್ಸು ಮಾಡಿ ಅವನೇನು ವರ ಪಡೆದಿದ್ದ ಅಂದ್ರೆ, ಒಂದು ಹೆಣ್ಣಿಂದ ಮಾತ್ರ ನಾನು ವಧೆ ಆಗಬೇಕು ಅಂತೇಳಿ ಇದು ಮಾಡ್ಕ ವರನು ಕೇಳಿದ್ದ. ಯಾಕಂದ್ರೆ ಅವನು ಅನ್ಕೊಂಬಿಟ್ಟ, ಹೆಣ್ಣು ಅಂದ್ರೆ ಸರಿ, ಒಂದು ಏನು ಶಕ್ತಿ ಇಲ್ಲದವಳು, ಏನು ಶಕ್ತಿ ಇರಲ್ಲ ಅವಳ ಕೈಲಿ, ಏನು ಮಾಡೋಕ್ಕಾಗಲ್ಲ, ಆದ್ರಿಂದ ನನ್ನ ವಧೆ ಮಾಡೋ ಯಾರಿಂದನೂ ಸಾಧ್ಯವಿಲ್ಲ, ನನ್ನನ್ನು ಅದೇ ನಾನು ವಧೆ ಆಗದೆ ಹೀಗೆ ಇರ್ತೀನಿ ಅಂತ ಹೇಳಿ ಅವನು ಅಮರವಾಗೇ ಇರ್ತೀನಿ ಅಂತ ಹೇಳಿ ನೆನೆಸ್ಕೊಂಡು ಒಂದು ಹೆಣ್ಣಿನಿಂದ ವಧೆ ಆಗ್ಲಿ ಅಂತ ಹೇಳ್ಬಿಟ್ಟ. ಹೆಣ್ಣು ಅಂದ್ರೆ ಮಾತೃದೇವೋ ಭವ ಅಂತ ಹೇಳ್ತೀವಿ. ಮೊದಲನೇ ದೈವಮೇ ತಾಯಿ. ತಾಯಿ ಭೂಮಿ ತಾಯಿ, ನಮ್ಮ ತಾಯಿ, ನಿಮ್ಮ ತಾಯಿ, ಎಲ್ಲಾರು ತಾಯಿ ಮೊದಲನೇ ದೈವ. ವೇದನೆ ಹೇಳುತ್ತೆ ಮಾತೃದೇವೋ ಭವ, ಆಮೇಲೆ ಪಿತೃದೇವೋ ಭವ ಅಂತ ಹೇಳ್ತಾ ಇದೆ. ಆದ್ರಿಂದ ಅಮ್ಮನೇ ದೊಡ್ಡ ದೈವ, ಮೊದಲನೇ ದೈವ. ಯಾಕಂದ್ರೆ ಒಂದು ಅಕ್ಷರ ಹೇಳ್ಕೊಡೋದು ಫಸ್ಟ್ ಅಮ್ಮ ಅಪ್ಪ, ಫಸ್ಟ್ ನಾವು ಕರೆಯೋದೇ ಅಮ್ಮ ಅಂತ ಹೇಳಿ. ಆದ್ರಿಂದ ಅಮ್ಮನೇ ಮೊದಲ ದೈವ. ಒಂದೊಂದು ಅಕ್ಷರನೂ ಅವಳಿಂದನೇ ನಾವು ಕಲ್ತ್ಕೊಂಡು ನಡೆಯೋದು, ಏನೋ ಒಂದು ಎಲ್ಲದನ್ನು ಅವಳಿಂದನೇ ಕಲ್ತ್ಕೊಂತ ಬಂದಿರ್ತೀವಿ. ಅದರಿಂದ ಆ ಮಾತೆಯ ಅವತಾರ ಈಗ ಮಹಿಷಾಸುರ ಈ ಥರ ತಪಸ್ಸು ಮಾಡಿ ಈ ಥರ ಬ್ರಹ್ಮನಿಗೆ ಅಸುರಗಳಿಗೆಲ್ಲ ಕಷ್ಟ ಕೊಡ್ತಾ ಬಂದಾಗ ಅವಾಗ ಏನ್ ಮಾಡಿದ್ಲು ಅಂದ್ರೆ, ಆ ಮಹಿಷಾಸುರ ಯಾರು ಅಂತ ಒಂದು ಪ್ರಶ್ನೆ ಬರುತ್ತೆ ಈಗ ನಮಗೆ. ಆ ಮಹಿಷಾಸುರ ಯಾರು ಅಂದ್ರೆ ಅವನು ರಂಭ ಅಂತೇಳಿ ಒಬ್ಬ ಅಸುರ ಇದ್ದ. ಅವನು ಭೂಮಿ ಮೇಲೆ ಹೀಗಡೆ ಕಾಡುಗಳಲ್ಲಿ ಚಲನೆ ಮಾಡ್ಕೊಂಡು ಹೋಗ್ತಾ ಇದ್ದ. ಒಂದು ದೇವತೆಗೆ ಶಾಪದಿಂದ ಅವಳಿಗೆ ಮಹಿಷಾಸುರ, ಮಹಿಷಿ ಅಂಥೇಳಿ ಆ ದೇವತೆಗೆ ಒಂದು ಶಾಪ ಇರುತ್ತೆ. ಅವಳು ಎಮ್ಮೆ ತರ ಇರ್ತಾಳೆ. ಮಹಿಷಿ ಅಂದ್ರೆ ಎಮ್ಮೆ ಅಂತೇಳಿ ಎಮ್ಮೆ ತರ ನೋಡಕವಾಗಿ ಇರ್ತಾಳೆ. ಅವಳ ಹತ್ರ ಇವನಿಗೊಂದು ಮೋಹ ಬಂದು ಅವಳ ಸಂಘದಿಂದ ಈ ಮಹಿಷಾಸುರ ಹುಟ್ಟುತ್ತಾನೆ. ಆದ್ದರಿಂದ ಇವನಿಗೆ ಅವರಿಬ್ಬರ ಇದರಿಂದ ಹುಟ್ಟಿದ್ರಿಂದ ಅವನಿಗೆ ಮಹಿಷ ಅಸುರ, ಮಹಿಷಿಯಿಂದ ಇದುವಾಗಿದ್ರಿಂದ ಅವನು ರುಂಡೆಲ್ಲ ಹೇಗಿರುತ್ತೆ ಅಂದ್ರೆ ಮಹಿಷನಾಗಿರುತ್ತೆ. ಬೆನ್ನಿನ ಕಡೆಲ್ಲ ನೋಡಿದ್ರೆ ಅವನಿಗೆ ಎಮ್ಮೆ ತರ ಚರ್ಮಗಳೆಲ್ಲ ಇರುತ್ತೆ ಹಿಂದ್ಗಡೆ, ಬೆನ್ನಿನ ಹಿಂದ್ಗಡೆ. ಆದ್ರಿಂದ ಅವನಿಗೆ ಮಹಿಷಾಸುರ ಅಂತ ಹೇಳಿ ಅವನು ಅವನಿಗೆ ಹೆಸರು ಬಂತು. ಸರಿ, ಈಗ ಮಹಿಷಾಸುರನ ಅಲ್ತಂದ್ರೆ ಈ ಕಾತ್ಯಾಯಿನಿ ಹೇಗೆ ಈಗ ತಾಯಿ ದೇವಿ ಒಂದು ಅವತಾರ ಮಾಡಿಲ್ಲಲ್ವಾ, ಆ ಅವತಾರ ಯಾವುದು ಅಂತ ನೋಡೋತ್ತಿಗೆ ಕಾತ್ಯಾಯಿನಿ ಅಂತೇಳಿ. ಕಾತ್ಯಾಯಿನಿ ಅಂತ ಹೇಗೆ ಅವಳ ಅವತಾರ ಹೇಗಾಯ್ತು ಅಂದ್ರೆ, ಕಾತ್ಯಾಯನ ಅಂತೇಳಿ ಒಬ್ಬ ಋಷಿ, ಅವನಿಗೆ ಮಕ್ಕಳಿರಲ್ಲ, ತಪಸ್ಸು ಮಾಡಕ್ಕೆ ಹೋಗ್ತಾನೆ, ಮಕ್ಕಳು ಬೇಕು ಅಂತೇಳಿ ತಪಸ್ಸು ಮಾಡಕ್ಕೆ ಹೋಗ್ತಾನೆ. ತಪಸ್ಸು ಮಾಡ್ತಾ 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 ಅವನಿಗೊಂದು ಆಸೆ ಬರುತ್ತೆ, ಯಾಕೆ ಪಾರ್ವತಿನೇ ನನ್ನ ಮಗಳ ಹುಟ್ಟಿದ್ರೇನು ಅಂತೇಳಿ ಅನ್ಕಂತಾನೆ. ಅವನು ತಪಸ್ಸು ತುಂಬ ಶುದ್ಧವಾಗಿದ್ದರಿಂದ, ಸತ್ಯವಾಗಿದ್ದರಿಂದ, ಭಕ್ತಿಯು ದೃಢವಾಗಿದ್ದರಿಂದ ಆ ತಾಯಿಯೇ ಅವನ ಮನೆಗೆ ತಂದು ಹೆಣ್ಣು ಮಗುವಾಗಿ ಬರ್ತಾಳೆ. ಕಾತ್ಯಾಯನ ಕಾತ್ಯಾಯನ ಋಷಿ ಹುಟ್ಟಿದ್ರಿಂದ ಅವಳಿಗೆ ಕಾತ್ಯಾಯನಿ ಅಂತ ಹೇಳಿ ಹೆಸರು. ಅವಳಿಗೆ ಹದಿನೆಂಟು ಕೈ. ಬ್ರಹ್ಮ ಏನ್ ಮಾಡ್ತಾನೆ ಅಂದ್ರೆ, ಅವನನ್ನು ಶಕ್ತಿ ಕೊಡ್ತಾನೆ, ವಿಷ್ಣು ಚಕ್ರ ಕೊಡ್ತಾನೆ, ಒಂದು ಸರಸ್ವತಿ ಅವರಿಗೆ ಬುದ್ಧಿಶಕ್ತಿ ಕೊಡ್ತಾಳೆ, ಐಶ್ವರ್ಯವನ್ನು ಲಕ್ಷ್ಮಿ ಕೊಡ್ತಾಳೆ, ಇಂದ್ರ ತನ್ನ ವಜ್ರಯುಧವನ್ನು ಕೊಡ್ತಾನೆ. ಒಂದೊಂದು ಕೈಯಲ್ಲಿ ಒಂದೊಂದು ಆಯುಧಗಳನ್ನು ಹಿಡ್ಕೊಂಡು ಅವಳು ಭೂಮಿಗೆ ಅವತಾರವಾಗಿ ಕಾತ್ಯಾಯನಿ ಋಷಿಗಳ ಇದರಲ್ಲಿ ಹುಟ್ಟುತ್ತಾಳೆ, ಆಶ್ರಮದಲ್ಲಿ ಹುಟ್ಟು ಜನಿಸ್ತಾಳೆ. ಆವಾಗ ಈ ಕಾತ್ಯಾಯನಿಯ ಪ್ರಭೆ ಪ್ರಭಾವ ಹೆಂಗಿರುತ್ತೆ ಅಂದರೆ ತುಂಬ ಸುಂದರವಾಗಿರ್ತಾಳೆ. ನಾವೊಂದು ಹೆಣ್ಣುಮಕ್ಕಳು ತುಂಬ ಸುಂದರವಾಗಿದ್ದರೆ, ಒಂದು ಹೆಣ್ಮಗುವೇ ಸಾಧಾರಣ ಒಂದು ಹೆಣ್ಮಗುವೇ ತುಂಬ ಸುಂದರವಾಗಿರುತ್ತೆ. ಅದು ದೈವ ದೇವಿನೇ ಅವತಾರ. ನಾವನ್ಕ ಮೇನಕ, ರಂಭ, ಊರ್ವಶಿ ಅವರೇ ಅಷ್ಟು ಸುಲ ಸುಂದರವಾಗಿದ್ರು ಅಂತ ಹೇಳೋತ್ತಿಗೆ ಈ ದೇವಿಯೇ ಅವತಾರ ಒಂದು ಹೆಣ್ಣು ಮಗುವಾಗಿ ಅವತಾರವಾದಾಗ ಆ ಮಗಿನ ಅವತಾರ ಹೇಗಿರ್ಬೋದು, ಆ ಮಗಿನ ಸುಂದರ ಹೇಗಿರ್ಬೋದು, ಆ ಮಗಿನ ವರ್ಣಿಸಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯವಿರಲ್ಲ. ಅಷ್ಟು ಸುಂದರವಾಗಿದ್ಲಂತೆ. ಭೂಮಿದ ಎಲ್ಲಾ ಕಡೆ ಇವಳದೇ ಮಾತು. ತುಂಬ ಕಾತ್ಯಾಯಿನವರ ಋಷಿಗಳ ಮಗಳು ಕಾತ್ಯಾಯಿನಿ ತುಂಬ ಸುಂದರವಾಗಿದ್ದಾಳೆ, ತುಂಬ ಸುಂದರವಾಗಿದ್ದಾಳೆ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇರ್ತಾರೆ. ಇದೇ ತರ ಮಹಿಷಾಸುರನ ರಾಜ್ಯಕ್ಕೆ ಒಬ್ಬ ರಾಜ್ಯದಲ್ಲೂ ಇದು ಹೋಗಿ ಅವನ ಕಿವಿಗೂ ಬೀಳುತ್ತೆ. ಅಸುರಂತಾನೆ, ಅಸುರಗಳಿಗೆಲ್ಲ ಏನಂದ್ರೆ ಒಂದು ಸುಂದರವಾದ ವಸ್ತು ಇದ್ರಿಂದ ಅದನ್ನು ಹೇಗಾರು ನಾವು ನಾವು ಅನುಭವಿಸಬೇಕು ಅಂತೇಳಿ ಅವರ ಆಸೆ. ಆದ್ರಿಂದ ಶೂರ್ಪನಖಿನೂ ಏನ್ ಮಾಡಿದ್ಲು, ರಾಮನ ಸುಂದರವಾಗಿದ್ದಾನೆ ಅಂತೇಳಿ ರಾಮನ್ನ ಮದುವೆ ಆಗ್ಬೇಕು ಅಂತ ಬಂದ್ಲು. ಅದೇ ತರ ಇವರು ಅಸುರಗಳಿಗೆಲ್ಲ ಬುದ್ಧಿ. ಅದನ್ನ ಮಹಿಷಾಸುರ ಏನ್ ಮಾಡ್ದ, ಇವಳನ್ನ ಆಸೆ ಅವಳು ಅಷ್ಟು ಸುಂದರ ಕೇಳಿಪಟ್ಟು ಅವನಿಗೊಬ್ಬ ದುಂದುಭಿ ಅಂತ ಹೇಳಿ ಒಬ್ಬ ಮಂತ್ರಿ ಇದ್ದ. ಆ ಮಂತ್ರಿಯನ್ನು ಮಂತ್ರಿ ಕೈಲಿ ಹೇಳಿ ಕಳಿಸ್ತಾನೆ, ಆ ಮಹಿಷಾಸುರಿನ ನನಗೆ ಮದುವೆ ಆಗ್ಬೇಕು ಅಂತ ಹೋಗಿ ಕಾತ್ಯಾಯಿನ ಕಾತ್ಯಾಯಿನಿ ಕೈಲಿ ಹೇಳು, ನನ್ನ ಮದುವೆ ಆಗ್ಬೇಕು ಅಂತ ಹೇಳು ಅಂತ ಹೇಳಿ ಹೇಳ್ತಾನೆ. ಅವನು ಆ ಕಾತ್ಯಾಯಿನ ಮಹರ್ಷಿ ಆಶ್ರಮಕ್ಕೆ ಬಂದು ಕಾತ್ಯಾಯಿನಿ ಕೈಲಿ ಹೇಳ್ತಾಳೆ, ಇನ್ನು ಇದೆಲ್ಲ ನೋಡಿ ನಿಂದ ಸುಂದರವ ಒಂದೊಂದು ನಿಂದನ ನಿನ್ನ ಪ್ರಭಾವಗಳನ್ನ ಊರಲ್ಲೆಲ್ಲ ಕೇಳಿ ನಮ್ಮ ರಾಜರಿಗೆ ನಿನ್ನ ಮದುವೆ ಆಗ್ಬೇಕು ಅಂತ ಆಸೆ ಆಗಿದೆ, ಆದ್ರಿಂದ ನೀನು ಅವ್ರನ್ನ ಮದುವೆ ಆಗ್ಬೇಕು ಅಂತ ಹೇಳ್ತಾಳೆ. ಇವಳು ಸರಿ, ನೀನು ಹೇಳಿದಿ ನಾನು ಆಗ್ತೀನಿ, ನನಗೇನು ತೊಂದರೆ ಇಲ್ಲ, ಆದರೆ ನಮ್ಮ ಮನೆಯಲ್ಲಿ ಒಂದು ಸಂಪ್ರದಾಯವಿದೆ. ಯಾಕಂದ್ರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ಸಂಪ್ರದಾಯವಿದೆ. ಮದುವೆಗಳೇ ಉತ್ತರ ಭಾರತದಲ್ಲಿ ಒಂಥರ ಇದೆ, ದಕ್ಷಿಣ ಭಾರತದಲ್ಲಿ ಒಂಥರ ಇದೆ, ದಕ್ಷಿಣ ಭಾರತದಲ್ಲೇ ಮಡ್ರಾಸ್ ಕಡೆ ಒಂಥರ ಇದೆ, ಕೇರಳ ಪ್ರಾಂತ್ಯದಲ್ಲಿ ಒಂಥರ ಇದೆ, ಕರ್ನಾಟಕದಲ್ಲಿ ಒಂಥರ ಇದೆ, ಕರ್ನಾಟಕದಲ್ಲೇ ನಮ್ಮ ಕರ್ನಾ ಉತ್ತರ ಕರ್ನಾಟಕದಲ್ಲಿ ಒಂಥರ ಇದೆ, ದಕ್ಷಿಣ ಕರ್ನಾಟಕ ಕನ್ನಡದಲ್ಲೂ ಒಂಥರ ಸಂಪ್ರದಾಯವಿದೆ. ಅದೇ ಥರ ತುಂಬ ಸಂಪ್ರದಾಯಗಳಿದೆ ಅಲ್ವಾ. ಇವಳು ಹೇಳ್ತಾರೆ ನಮ್ಮ ಮನೇಲೂ ಒಂದು ಸಂಪ್ರದಾಯ ಇದೆ, ಏನಂದ್ರೆ ಯಾರು ನನ್ನನ್ನು ಮದುವೆ ಆಗ್ಬೇಕು ಅಂತ ಅನ್ಸ ಬರ್ತಾರೋ ಅವರು ನನ್ನ ಯುದ್ಧ ಮಾಡಿ ಜಯಿಸಬೇಕು ಮಾಡಿದ್ರೆ ನಾನು ಯುದ್ಧ ಜಯಿಸಿ ಅವನು ಜಯಿಸಿದ್ರೆ ಅವನ ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಇವನು ಇವನು ಹೋಗಿ ದುಂದುಬಿ ಹೋಗಿ ತನ್ನ ರಾಜನ ಕೈಲಿ ಹೇಳ್ತಾನೆ, ಈ ತರ ಅವಳು ಹೇಳಿದಾಳೆ, ಅವರ ಮನೆ ಸಂಪ್ರದಾಯವೇ ಹೀಗಿದೆಯಂತೆ, ಯುದ್ಧ ಮಾಡಿ ಜಯಿಸಿದ್ರೆ ನೀವು ಮದುವೆ ಆಗ್ಬೋದು ಅವಳನ್ನ, ಅವಳು ಒಪ್ಕೊಂಡಿದ್ದಾಳೆ ಅಂತ ಹೇಳ್ತಾನೆ. ಇವನಿಗೆ ತುಂಬಾ ಖುಷಿ ಆಗತ್ತೆ, ಹೆಣ್ಣು ಮಗಳು ತಾನೆ, ಅವಳ ಕೈಲಿ ಏನ್ ಶಕ್ತಿ ಇರುತ್ತೆ, ಹೆಂಗಾದ್ರೂ ನಾನು ಅವಳನ್ನು ಯುದ್ಧದಿಂದ ಸೋಲಿಸಿ ಅವಳನ್ನ ನಮ್ಮ ಮನೆಯ ಮನೆಗೆ ನನ್ನ ಹೆಂಡತಿಯಾಗಿ ಕರ್ಕೊಂಬರ್ತೀನಿ ಅಂತ ಹೇಳಿ ತುಂಬಾ ಸಂತೋಷದಿಂದ ಯುದ್ಧಕ್ಕೆ ತನ್ನ ಸೈನ್ಯ, ಅಸುರ ಸೈನ್ಯ ಅಲ್ವಾ, ದೊಡ್ಡ ಸೈನ್ಯಗಳನ್ನೆಲ್ಲ ಕರ್ಕೊಂಡು ಹೋಗ್ತಾನೆ.
ಹೊರ್ಕೊಂಡು ಅವ್ರ ಮನೆ ಬಾಗಿಲಿಗೆ ಹೋದ ಕೂಡಲೇ ತೇಜೋಮಯವಾದ ದುರ್ಗೆ ಅಲ್ವಾ, ಆ ದುರ್ಗೆಯ ಕಣ್ಣಿಂದ ಬಂದ ಬೆಂಕಿ, ಅವಳು ನೋಡಿದ ಆ ತೇಜಸ್ಸಿಂದನೇ ಅಸುರ ಸೈನ್ಯವೆಲ್ಲ ಸಂಹಾರ ಆಗ್ಬಿಡುತ್ತೆ. ಅದನ್ನ ನೋಡಿ ದುಂದುಬಿಗೂ ಮಹಿಷಾಸುರನಿಗೂ ತುಂಬಾ ಆಶ್ಚರ್ಯವಾಗ್ಬಿಡುತ್ತೆ. ಏನಿದು, ಇವು ಕಣ್ಣಿಂದ ನೋಡಿದ್ದಕ್ಕೆ ಇವರೆಲ್ಲ ಹೋಗ್ಬಿಟ್ರಲ್ಲ, ಇನ್ನು ನಮ್ಮ ಗತಿ ಏನು ಅಂದ್ರು. ಆದರೂ ಮಹಿಷಾಸುರನಿಗೊಂದು ಶಕ್ತಿ ಇರುತ್ತೆ, ಅವನು ತುಂಬಾ ಬಲವಂತ ಅಲ್ವಾ, ದೊಡ್ಡ ಅಸುರ. ಅವನು ಯುದ್ಧ ಮಾಡ್ತಾನೆ, ಮಹಿಷಾಸುರ ಕಾತ್ಯಾಯಿನಿ ಹತ್ರ ಯುದ್ಧ ಮಾಡ್ತಾನೆ. ಮಾಡಿದ್ರೆ ತಾಯಿಗೆ ದೇವಿಗೆ ಸ್ವಲ್ಪ ಸುಸ್ತಾಗ್ಬಿಡುತ್ತೆ, ಇವನ್ ಕೈಲಿ ಯುದ್ಧ ಮಾಡೋಕ್ಕಾಗುತ್ತೋ ಇಲ್ವೋ ಅಂತೇಳಿ ಒಂದು ಸಂದೇಹ ಶುರುವಾಗ್ಬಿಡುತ್ತೆ. ಅವಾಗ ಆದರೂ ಅವಳು ಬಿಡದೆ ಯುದ್ಧನ ಮಾಡ್ತಾಳೆ. ತಾಯಿ ಯುದ್ಧವನ್ನು ಮಾಡಿ ಆಮೇಲೆ ಇವನಿಗೆ ಏನು ಮಾಡಬೇಕು, ಏನು ಮಾಡಿದ್ರೆ ಇವನಿಂದ ಯುದ್ಧದಿಂದ ಇದು ಮಾಡ್ಬೋದು, ಇವನ್ನ ಸೋಲಿಸ್ಬೋದು ಅನ್ಕೊಂಡು ಅವಳು ಅವನ ಹಿಂದೆ ಬಂದು ತನ್ನ ಬೆನ್ನ ಮೇಲೆ ಅವನ ಬೆನ್ನ ಮೇಲೆ ಕುತ್ಕೊಂಡ್ಬಿಡ್ತಾಳೆ. ಕುತ್ಕೊಂಡ್ ಕೂಡಲೇ ಇವನಿಗೊಂಥರ ಸುಸ್ತಾಗುತ್ತೆ, ಆ ಕಡೆ ಈ ಕಡೆ ಹೊರಳಿ ಮುಂದ್ಗಡೆ ಇದು ಮಾಡಕ್ಕೆ ಇದು ಮಾಡ್ತಾನೆ. ಏನು ಮಾಡಿದ್ರು ತಾಯಿ ಅವನನ್ನು ಬಿಟ್ಟು ಹೇಳೋದೇ ಇಲ್ಲ. ಅವಾಗ ಅವನು ತಿರುಗಿ ಹಾಕಿ ತನ್ನ ಬಲಗಾಲನ್ನು ಅವನ ಎದೆ ಮೇಲಿಟ್ಟು ತ್ರಿಶೂಲದಿಂದ ಅವನನ್ನು ಕೊಲೆ ಮಾಡ್ತಾಳೆ. ಅದೇ ಮಹಿಷಾಸುರ ಮರ್ದಿನಿ ಅಂತೇಳಿ ಅವಾಗ ಅವಳಿಗೆ ಹೆಸರು ಬಂದಿದ್ದು. ನಾವು ಶೃಂಗ ಇದರಲ್ಲಿ ಮೈಸೂರಲ್ಲಿ ನೋಡಿದ್ರು ಮಹಿಷಾಸುರನ ಶಿಲೆ ದೊಡ್ಡ ಕೈ ಒಂದು ಇಟ್ಟಿರ್ತಾರೆ ನಂದಿ ಬೆಟ್ಟದಲ್ಲಿ, ಚಾಮುಂಡಿ ಬೆಟ್ಟದಲ್ಲಿ. ಆದ್ರಿಂದ ಆ ಮಹಿಷಾಸುರನ ಮಹಿಷಾಸುರಿಯ ವಾಹನ ಸಿಂಹ, ಸಿಂಹದ ಮೇಲೆ ಕೂತ್ಕೊಂಡು ನಮ್ಮ ಕೆಟ್ಟ ಶಕ್ತಿಗಳನ್ನೆಲ್ಲ ಓಡಿಸಿ ಒಳ್ಳೆ ಶಕ್ತಿಯನ್ನು ಕೊಟ್ಟು ನಮ್ಮ ಜೀವನದಲ್ಲಿ ಒಳ್ಳೆ ರೀತಿಯಾದ ಒಳ್ಳೆ ಬುದ್ಧಿಗಳನ್ನು ಕೊಡುತ್ತಾಳೆ ಅಂತ ಕಾತ್ಯಾಯಿನಿಯನ್ನು ಯಾರು ಪೂಜೆ ಮಾಡುತ್ತಾರೋ ಅವಳಿಗೆ ದುಷ್ಟ ಶಕ್ತಿಗಳೆಲ್ಲ, ಅವರ ಮನಸ್ಸಲ್ಲಿರುವ ದುಷ್ಟ ಕೆಟ್ಟ ಗುಣಗಳು, ದುಷ್ಟ ಶಕ್ತಿಗಳೆಲ್ಲ ಹೋಗಿ ಒಳ್ಳೆ ಗುಣಗಳು ಬರುತ್ತದೆ ಅಂತ ಹೇಳ್ತಾರೆ. ಆದ್ರಿಂದ ಭಗವಂತ ಏನ್ ಹೇಳ್ದ, ಯದಾ ಯದಾ ಎಲ್ಲದಕ್ಕೂ ಒಂದು ಕಾರಣ ಇದೆ. ಕಾರಣ ಇಲ್ಲದೆ ಯಾವ ದೇವತೆಗಳು ಯಾವ ಯಾವ ಮಹಾ ಭಗವಂತನೂ ಅವತಾರವಿರೋದಿಲ್ಲ. ಯಾಕಂದ್ರೆ ಏನಕ್ಕಾಯ್ತು ಇದೇನಕ್ಕಾಯ್ತು ಅಂದ್ರೆ ಒಂದೊಂದು ಕಾರಣ. ಈಗ ಹುಟ್ಟಿದ್ದು ಸಾಯಬೇಕು ಅಂತ ನಿನ್ನೆ ತಿಳ್ಕೊಂಡಿದ್ವಿ, ಪುನರಪಿ ಜನನಂ ಪುನರಪಿ ಮರಣಂ ಅಂತ. ಅದೇ ತರ ಎಲ್ಲದಕ್ಕೂ ಒಂದು ಕಾ ಹುಟ್ಟಕ್ಕೂ ಒಂದು ಕಾರಣ ಇರುತ್ತೆ. ಇವತ್ತು ಚೆನ್ನಾಗಿದ್ದ ನಾಳೆ ಹೋಗ್ಬಿಟ್ಟ ಅಂತ ನಾವು ಅನ್ಕೊಂತೀವಿ, ಅದು ಆ ಥರ ಅಲ್ಲ. ಅದು ನಾವು ನಮ್ಮ ಇಲ್ಲಿ ಈ ಭೂಮಿ ಮೇಲೆ ನಮ್ಮ ಕೆಲಸ ಮುಗೀತು ಅಂದ್ರೆ ನಾವು ಹೋಗಿ ಆ ಪರಮಂತನ ಪರಮಾತ್ಮನ ಪಾದವನ್ನು ಸೇರಲೇಬೇಕು. ಅದೇ ತರ ಈ ಕಾತ್ಯಾಯನಿಯು ಅವತಾರವು ಆ ಮಹಿಷಾಸುರನ ಮರ್ದನಗಾಗಿ ಅವತಾರ ಮಾಡಿ ಅವನನ್ನು ಸಂಹಾರ ಮಾಡಿದ್ದಾಳೆ. ಆ ದೇವರ ಕೃಪೆಯಿಂದ ನಮಗೆ ಎಲ್ಲರಿಗೂ ಸಂತೋಷವಾಗಿ ಜೀವನವಿದ್ದು ಎಲ್ಲರೂ ಆರೋಗ್ಯವಾಗಿ ಇರಬೇಕಂತ ಆ ದೇವ ಮಹಿಷಾಸುರ ಮರ್ದಿನಿಯನ್ನು ಪ್ರಾರ್ಥಿಸೋಣ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.